ಬೆಳಗಾವಿಯಿಂದ ನಿಗ್ಯಾನಹಟ್ಟಿ ಗ್ರಾಮದವರೆಗೂ ಮುಖ್ಯ ರಸ್ತೆಯಲ್ಲಿ ಯೋಧ ರವಿ ತಳವಾರ್ ಪಾರ್ಥಿವ ಶರೀರದ ಮೆರವಣಿಗೆ ನಡೆಯಿತು. ನಾಗಾಲ್ಯಾಂಡ್ನ ಘಾಟ್ ವಿಭಾಗದಲ್ಲಿ ಆಳವಾದ ಕಂದಕಕ್ಕೆ ಬಿದ್ದು ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದ ಯೋಧ ರವಿ ತಳವಾರ್ ಅವರ ಅಂತ್ಯ ಸಂಸ್ಕಾರವನ್ನು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರ ಸ್ವಗ್ರಾಮ ನಿಂಗ್ಯಾನಹಟ್ಟಿಯ ಅವರ ಜಮೀನಿನಲ್ಲಿ ನೆರವೇರಿಸಲಾಯಿತು. ಬೆಳಗಾವಿ ಮೂಲಕ ಮಧ್ಯಾಹ್ನ ಹನ್ನೊಂದು ಗಂಟೆ ನಲವತ್ತು ಗಂಟೆಗೆ ಬೆಳಗಾವಿ ಮೂಲಕ ಮಧ್ಯಾಹ್ನ ಹನ್ನೊಂದು ನಲವತ್ತಕ್ಕೆ ಪಟ್ಟಣದಿಂದ ಆಗಮಿಸಿದ ಯೋಧನ ಪಾರ್ಥಿವ ಶರೀರವನ್ನು ನಿಂಗ್ಯಾನಹಟ್ಟಿ ಗ್ರಾಮದ ಅವರ ಜಮೀನಿನಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿತ್ತು. ಕುಟುಂಬ ಸದಸ್ಯರು, ಶಾಲಾ ಮಕ್ಕಳು, ಅಭಿಮಾನಿಗಳು, ಮುಖಂಡರು, ಅಧಿಕಾರಿಗಳು, ಮಾಜಿ ಸೈನಿಕ ಸಂಘಟನೆಯವರು ಅಂತಿಮ ದರ್ಶನ ಪಡೆದರು. ಪಾರ್ಥಿವ ಶರೀರ ಗ್ರಾಮಕ್ಕೆ ತರುತ್ತಿದ್ದಂತೆ ಯೋಧನ ಪತ್ನಿ ಹಾಗೂ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಮೆರವಣಿಗೆಯುದ್ದಕ್ಕೂ ರವಿ ಅಮರ ರಹೇ, ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆಗಳನ್ನು ಮೊಳಗಿದವು. ಗ್ರಾಮದ ಅವರ ಜಮೀನಿನಲ್ಲಿ ಸೇನಾಪಡೆ ಸಿಬ್ಬಂದಿ ಮೂರು ಬಾರಿ ಕುಶಾಲತೋಪು ನಡೆಸಿದರು. ನಂತರ ಹಿಂದೂ ಧರ್ಮದ ವಿಧಿವಿಧಾನದ ಪ್ರಕಾರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಯಿತು. ಸಾವಿರಾರು ಸಂಖ್ಯೆಯ ಜನರು ಯೋಧನಿಗೆ ಅಂತಿಮ ನಮನ ಸಲ್ಲಿಸಿದರು. ಸಾವಿರಾರು ಸಂಖ್ಯೆಯ ಜನರು ಯೋಧನಿಗೆ ಅಂತಿಮ ನಮನ ಸಲ್ಲಿಸಿದರು. ಯುವ ನಾಯಕ ರಾಹುಲ್ ಜಾರಕಿಹೊಳಿ ಯೋಧನ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನ ಸಲ್ಲಿಸಿ ಯೋಧನ ಕುಟುಂಬಸ್ಥರಿಗೆ ಶಾಂತವನ್ನು ಹೇಳಿದರು.
ಕೂಡ ಮಾಜಿ ಸೈನಿಕರು ಪಾಲ್ಗೊಂಡಿರ್ತಾರ. ಅವರು ಕೂಡ ಅಂತಿಮ ನಮನವನ್ನು ಸಲ್ಲಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಪ್ರಪ್ರಥಮವಾಗಿ ಶ್ರೀಯುತ ದಯವಿಟ್ಟು ಕುತ್ಕೊಳ್ರಿ, ಎಲ್ಲರೂ ನೋಡ್ಲಿ, ದಯವಿಟ್ಟು ಕುತ್ಕೊಳ್ರಿ, ಯಾರು ಮುಂದಿನವ್ರು ಎದ್ದು ನಿಲ್ಬೇಡ್ರಿ. ಈ ಒಂದು ರವಿ ತಳವಾರ್ ಇವರಿಗೆ ಅಂತಿಮ ನಮನವನ್ನ ಈಗಾಗಲೇ ಸಲ್ಲಿಸಲಾಗ್ತಾ ಇದೆ. ಮೊನ್ನೆ ರಾಹುಲ್ ಅಣ್ಣ, ಸತೀಶ್ ಅಣ್ಣ ಜಾರಕಿಹೊಳಿ ಇವರು ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ. ಅವರೊಂದಿಗೆ ಇನ್ನು ನಮ್ಮ ಅವನ ನೆನಪನ್ನ ಶಾಶ್ವತವಾಗಿ ಇರಿಸುವ ನಿಟ್ಟಿನಲ್ಲಿ ಬಹಳಷ್ಟು ವ್ಯವಸ್ಥೆಯನ್ನ ನಿನ್ನೆಯಿಂದ ಕೂಡ ಬಹಳಷ್ಟು ಯುವಕರು ಎಲ್ಲರೂ ಕೂಡ ಅತ್ಯಂತ.